ಯಾವುದೇ ಒಬ್ಬ ಮನುಷ್ಯ ಹತಾಶೆಗೆ ಯಾವಾಗ ಮುಟ್ತಾನೆ ಅಂದರೆ ಸೋಲು ಅವನ ಕಣ್ಮುಂದೆ ಬರೋಕ್ಕೆ, ಕನಸಲ್ಲಿ ಬರೋಕ್ಕೆ, ಅವನ ಕಣ್ಮುಂದೆ ಬರೋಕ್ಕೆ ಶುರುವಾದ ತಕ್ಷಣವೇ ಹತಾಶೆ ಆಗೋಗ್ತದೆ. ಹತಾಶೆ ಆದಾಗ ಬುದ್ಧಿ ಸ್ಥೀಮಿತ ಕಳ್ಕೊಳುತ್ತೆ. ನನಗನ್ಸುತ್ತೆ ಬ್ರೈನ್ ಸ್ವಲ್ಪ ಕೆಟ್ಟ ಸ್ಥಿತಿಗೆ ತಲುಪಿದಾಗ, ಹ್ಯಾಮ್ರೇಜ್ ಅಂತ ಆ ಸ್ಥಿತಿಗೆ ತಲುಪಿದಾಗ ಈ ಥರದ್ದೆಲ್ಲ ಹೇಳಿಕೆಗಳು ಬರ್ತಾ ಇದ್ದಾವೆ. ಕಾಂಗ್ರೆಸ್ ಅವ್ರಿಗೆ ಸನ್ಮಾನ್ಯ ಮೋದಿಯವ್ರ ಬಗ್ಗೆ, ಮೋದಿ ಅನ್ನೋ ಒಂದು ಜಾತಿ ಬಗ್ಗೆ ಅವ್ರು ಆಡಿದಂಥ ಪದಕ್ಕೆ ಈಗಾಗಲೇ ಜೈಲಿನ ಕಂಬಿ ಎಣಿಸೋ ರೀತಿ ಆಗಿದೆ. ರಾಹುಲ್ ಗಾಂಧಿಯವರಿಗೆ ಕಂಬಿ ಎಣಿಸೋಕ್ಕೆ ಕೋರ್ಟ್ ಆದೇಶನೂ ಕೂಡ ಕೊಟ್ಟಿದ್ದಾರೆ, ಬೇಲ್ ಮೇಲಿದ್ದಾರೆ. ಇಷ್ಟಾದರೂ ಕೂಡ ಕಾಂಗ್ರೆಸ್ ಅವರು ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅನ್ನೋ ರೀತಿ ರಾಹುಲ್ ಗಾಂಧಿಯ ರಾವು ಇಡೀ ಕಾಂಗ್ರೆಸ್ಗೆ ಅಂಟ್ಕೊಂಡಂಗೆ ಆಗ್ಬಿಟ್ಟಿದೆ, ಈ ರಾವು ಕೇತುಗಳು ಥರ. ಈಗಾಗಲೇ ಬಹಳಷ್ಟು ಹೇಳಿಕೆಗಳು ಕಾಂಗ್ರೆಸ್ ಅವರು ನಿನ್ನೆನೂ ತಾನೇ ಹಿಂದೆ ಚಾಯ್ವಾಲ ಅಂತ ಹೇಳಿದ್ರು. ಆಮೇಲೆ ಚಾಯ್ವಾಲ ಅಂದ ತಕ್ಷಣ ಚಾಯ್ ಪೇ ಚರ್ಚಾ ಪ್ರಾರಂಭ ಆಯಿತು. ಅವಾಗೆ ಬುದ್ಧಿ ಕಲ್ತ್ಕೊಬೇಕಾಯ್ತು. ದೇಶ, ಇಡೀ ದೇಶ ಒಗ್ಗಟ್ಟಾಗಿ ಭಾರತೀಯ ಸಂಸ್ಕೃತದಲ್ಲಿ ಒಬ್ಬ ಚಾಯ್ವಾಲನು ಕೂಡ ಈ ದೇಶದ ಪ್ರಧಾನಿಯಾಗಿ ಹೋಗ್ಬೋದು ಅಂತ ಬಡವ್ರಿಗೊಂದು ಮೆಸೇಜನ್ನು ಅವತ್ತು ಕೊಟ್ಟಿದೆ. ಅದಾದಮೇಲೆ ಚೌಕಿದಾರ್ ಚೋರ್ ಅಂತ ಹೇಳಿದ್ರು. ನಾವು ಅದನ್ನೇ ಅಸ್ತ್ರ ಮಾಡ್ಕೊಂಡ್ರಿ, ನಾನು ಚೌಕಿದಾರ್ ಅಂತ. ಆಗ್ಲಾದ್ರೂ ಕಾಂಗ್ರೆಸ್ ಅವರು ಬುದ್ಧಿ ಕಲಿಬೇಕಾಯಿತು. ಲಾಲೂ ಪ್ರಸಾದ್ ಯಾದವ್ ಮೋದಿಯವರ ಪರಿವಾರ ಇಲ್ಲ ಅಂತ ಹೇಳಿದ್ರು. ನಾವು ಬಿ ಜೆ ಪಿ ಹೇಳಿದ್ರಿ, ಇಡೀ ದೇಶನೇ ನಮ್ಮ ಪರಿವಾರ ಅಂತ ಹೇಳಿದ್ರು, ಮೋದಿ ಕಾ ಪರಿವಾರ್. ಈಗ ಸುರೇ ಏನು ತಂಗಡಗಿ, ಶಿವರಾಜ್ ತಂಗಡಗಿ ಅವರು ಕೂಡ ನಾಲಿಗೆಯನ್ನು ಅರಿಬಿಟ್ಟಿದ್ದಾರೆ. ಮೋದಿ ಜೈ ಅನ್ನೋರಿಗೆಲ್ಲ ಕಪ್ಪಾಳ ಕೊಡಿರಿ ಅಂತ ಹೇಳಿದ್ದಾರೆ. ಇದರಿಂದ ಚಿತ್ರದುರ್ಗದಲ್ಲಿ ಒಬ್ಬರು ಮೋದಿ ಅವರಿಗೆ ಚಪ್ಪಲಿಯಲ್ಲಿ ಹೊಡಿಬೇಕು ಅಂತಲೂ ಹೇಳಿದ್ದಾರೆ.
ಈ ರೀತಿ ಸೋಲಿನ ಹತಾಶೆಯಿಂದ ಕಾಂಗ್ರೆಸ್ ಮನಸ್ಸಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಕ್ಯಾಂಡಿಡೇಟು ಸಿಕ್ಕಿಲ್ಲ. ಎಲ್ಲ ಮಕ್ಕಳನ್ನ, ಮರಿಮಕ್ಕಳನ್ನ, ಸೊಸೆಗಳನ್ನ, ಬಾಮೈದರನ್ನ ಎಲ್ಲ ನಿಲ್ಲಿಸಿದ್ದಾರೆ. ಇಡೀ ಕಾಂಗ್ರೆಸ್ ಇವತ್ತು ಈ ಸೋಲಿನ ಭಯದಿಂದ ಈ ರೀತಿ ಮಾತಾಡ್ತಾ ಇದ್ದಾರೆ ಅನ್ನೋ ಮಾತುಗಳು ಜನರ ಬಾಯಲ್ಲೂ ಕೂಡ ಬರ್ತಾ ಇದೆ. ನಾನು ಈ ತಂಗಡಿಗಿ ಬಿ ಜೆ ಪಿಯಲ್ಲಿದ್ದಾಗ, ಬಿ ಜೆ ಪಿಯಲ್ಲಿದ್ದರು ಮೊದಲು ಮಂತ್ರಿಯಾಗಿದ್ರ, ಹಾಂ ಬಿ ಜೆ ಪಿ ಮಂತ್ರಿಯಾಗಿದ್ದಾಗ ಹಾಂ ಸಕ್ಕರೆ ಸಕ್ಕರೆ ತಿನ್ನಕ್ಕೆ ಬಿಟ್ಟಿದ್ರಿ ಅವಾಗ. ಆಗ ಸೋನಿಯಾ ಗಾಂಧಿ ಅವ್ರಿಗೆ ಹೊಡೀರಿ ಅಂತ ಹೇಳ್ತಾ ಇದ್ರು. ಬಿ ಜೆ ಪಿಯಲ್ಲಿದ್ದಾಗ ಸೋನಿಯಾ ಗಾಂಧಿ ಹೊಡೀರಿ, ಈ ಕಾಂಗ್ರೆಸ್ ಇದ್ದಾಗ ಮೋದಿಗೆ ಹೊಡೀರಿ, ನೆಕ್ಸ್ಟು ಜನ ತಂಗಡಿಗೆ ಹೊಡೀರಿ ಅಂತ ಹೊಡಿತಾರೆ. ಈಗ ಅವರ ಹೇಳಿಕೆಗಳಿಗೆ ಅವರು ತಿರುಗುಬಾಣ ಆಗುವಂಥ ಒಂದು ಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀರಿ. ಸಂಸ್ಕೃತಿ ಸಚಿವರು ಇವರು, ಕರ್ನಾಟಕದ ಸಂಸ್ಕೃತಿಯನ್ನ ಎತ್ತಿ ಹಿಡಿಬೇಕಾಗಿರುವಂಥ ಸುಸಂಸ್ಕೃತ ಸಂಸ್ಕೃತಿ ಸಚಿವರ ಇವರು. ಕರ್ನಾಟಕ ಜನ್ ಜನತೆಗೆ ಸಂಸ್ಕೃತಿಯ ಪಾಠ ಹೇಳ್ಕೊಡುವಂಥವ್ರು. ಅಂಥವರ ಬಾಯಲ್ಲಿ ಎಂಥ ಸಂಸ್ಕೃತ ಬರ್ತಾ ಇದೆ ಇವ್ರ ಬಾಯಲ್ಲಿ ಅನ್ನೋದನ್ನ ಜನ ನೋಡ್ತಾ ಇದ್ದಾರೆ. ಇಂಥ ಒಬ್ಬ ಮಂತ್ರಿ ಆ ಖಾತೆಗೆ ಲಾಯಕ ಅನ್ನೋದನ್ನ ಯೋಚನೆ ಮಾಡಬೇಕು. ಕಾಂಗ್ರೆಸ್ಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ಒಬ್ಬ ಎಜುಕೇಷನ್ ಮಿನಿಸ್ಟರ್ ಅಂದ್ರೆ ಹೇಗಿರಬೇಕು, ಒಬ್ಬ ಸಂಸ್ಕೃತಿ ಸಚಿವ ಅಂದ್ರೆ ಹೇಗಿರಬೇಕು, ಇದೆಲ್ಲ ಜನ ಯೋಚನೆ ಮಾಡ್ತಾರೆ. ಜನ ಯೋಚನೆ ಮಾಡ್ತಾರೆ ಈ ರೀತಿ ಮಂತ್ರಿ ಇಡಬೇಕು ಅಂತೇಳಿ. ಈ ಈ ಸರ್ಕಾರದಲ್ಲೇ ಹಂಗಾಗ್ಬಿಟ್ಟಿದೆ. ಸಂಸ್ಕೃತಿ ಇಲ್ದವರು ಸಂಸ್ಕೃತಿ ಸಚಿವರು, ರಾಜ್ಯಕ್ಕೆ ನೀರು ಕೊಡೋಕೆ ಯೋಗ್ಯತೆ ಇಲ್ದವರು ನೀರಾವರಿ ಸಚಿವರು, ಕೆ ಆರ್ ಎಸ್ ಖಾಲಿ, ಆಲಮಟ್ಟಿ ಖಾಲಿ, ಕಬಿನಿ ಖಾಲಿ, ಎಲ್ಲ ಖಾಲಿ ಖಾಲಿ. ಈ ಖಾಲಿ ಮಾಡೋರೆ ನೀರಾವರಿ ಸಚಿವರಾಗಿದ್ದಾರೆ. ಅದೇ ರೀತಿ ಬ್ರ್ಯಾಂಡ್ ಬ್ರ್ಯಾಂಡ್ ಬೆಂಗಳೂರು ಅಂದರು, ಬಾಂಬ್ ಬೆಂಗಳೂರು ಆಯಿತು, ಈಗ ಬಾಯ್ ಬಾಯ್ ಬೆಂಗಳೂರು ಆಗಿದೆ. ಬೆಂಗಳೂರಿಗೆ ಟಾಟಾ ಬಾಯ್ ಬಾಯ್ ಹೇಳೋ ಬೆಂಗಳೂರಾಗಿದೆ. ಬ್ರ್ಯಾಂಡ್ ಬೆಂಗಳೂರು ಹೋಗಿ ಬಾಂಬ್ ಬೆಂಗಳೂರು ಹೋಗಿ ಬಾಯ್ ಬಾಯ್ ಬೆಂಗಳೂರು ಆಗುವಂಥ ಸ್ಥಿತಿಗೆ ಬೆಂಗಳೂರನ್ನ ನಮ್ಮ ನೀರಾವರಿ ಸಚಿವರು ತಂದಿದ್ದಾರೆ. ಕುಡಿಯೋಕ್ಕೆ ನೀರಿಲ್ಲದ ಪರಿಸ್ಥಿತಿ.
B W D S B W S S ಬಿನವರು ಎಲ್ಲಿಂದ ನೀರು ಕೊಡ್ತೀನಿ, ಹ್ಯಾಗ್ ನೀರು ಕೊಡ್ತೀನಿ, ಇನ್ನು ಎರಡು ತಿಂಗಳು ಮಳೆ ಬರಲಿಲ್ಲ ಅಂದರೆ ನಮ್ಮ ಸುಧಾರಣೆಗಳೇನು, ನಾವು ಎಲ್ಲೆಲ್ಲಿಂದ ನೀರು ತರಕ್ಕೆ ಸಾಧ್ಯ, ಇದನ್ನು ಹೇಳೋದು ಬಿಟ್ಬಿಟ್ಟು ಬರಿದಾ ದಿನ ನೋಡ್ತಾ ಇದ್ದೀನಿ ಪತ್ರಿಕೆಯಲ್ಲಿ ಬರಿದಾಗಿರೋ ಕೆರೆಗಳಿಗೆ ಹೋಗೋದು. ಮುಂದಿನ ದಿನಗಳಲ್ಲಿ ಮುಂದೆ ಇನ್ನ ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಈ ಕೆರೆಯನ್ನ ತುಂಬಿಸುತ್ತೆ ಮಳೆ ನೀರು. ಇಷ್ಟು ದಿನ ಮಣ್ಣು ತಿಂತಾ ಇದ್ದೀರಾ, ಯಾಕೆ ತುಂಬಿಸಿರ್ಲಿಲ್ಲ?